ಮೊದಲನೇದಾಗಿ ಯೂಟ್ಯೂಬ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ಪ್ಲಸ್ ಐಕನ್ ಐತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಯಾವ ವಿಡಿಯೋ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗೆ ನೆಕ್ಸ್ಟ್ ಅಂತ ಐತೆ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಯಾಪ್ಚರ್ ಅಂತ ಇದೆ, ನಿಮಗೆ ಯಾವುದು ವಿಡಿಯೋ ಟೈಟ್ಲಲ್ಲಿ ಏನೋ ಅದನ್ನು ಕೊಟ್ಕೊಳ್ಳಿ. ಇಲ್ಲಿ ಪೆನ್ಸಿಲ್ ಐಕನ್ ಐತೆ, ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ಟೈಟಲ್ಲಿಂದು ಏನು ನೀವು ವಿಡಿಯೋ ಮಾಡಿರ್ತೀರ ಅದ್ರ ಬಗ್ಗೆ ಫೋಟೋ ಆ ಥರ ಮಾಡ್ಕೋಬೇಕು. ಆ ಥರ ವಿಡಿಯೋ ಫೋಟೋ ಬೇಕಾದರೆ ಕಮೆಂಟ್ ಮಾಡಿ, ಮಾಡಿ ಹಾಕ್ತೀನಿ ವಿಡಿಯೋ. ಇಲ್ಲಿ ಆ್ಯಡು ನೀವು ಡಿಸ್ಕ್ರಿಪ್ಷನ್ ಲಿಂಕ್ ಏನು ಬೇಕಾದ್ರೂ ಹಾಕ್ಕೋಬೋದು. ನಿಮಗೆ ಲಿಂಕ್ ಬೇಕಾದ್ರೆ ಇನ್ಸ್ಟಾಗ್ರಾಮ್ ID link ಮಗ ಏನು ಬೇಕಾದರೂ ಹಾಕ್ಕೋಬೋದು. ಈ ಥರ ನಾನು ಹಾಕ್ತೀನಿ, ನಾನು ಕಾಪಿ ಮಾಡ್ತಿದ್ದೀನಿ, ಅವನ್ನ ಹಾಕ್ತಿದ್ದೀನಿ ನೋಡಿ. ನಾನು ಕಾಪಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ನಾನು ಹಾಕಿದ್ದೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೋಬೋದು. ನಂದು ಇನ್ಸ್ಟಾಗ್ರಾಮ್ ID, Telegram channel, YouTube ID ಎಲ್ಲ ಹಾಕ್ಬೋದು. ಇಲ್ಲಿನ ಮೇಲೆ <coughs> ನೆಕ್ಸ್ಟ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಪಬ್ಲಿಕ್ ಕೇಳೋ ಅಕೌಂಟ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಹಾಗೆ ಪೋಸ್ಟ್ ಮಾಡಿ ಅಷ್ಟೇ.